ಎಲ್ಲರಿಗೂ ನಮಸ್ಕಾರ ರೀ. ಇದು TV Vikrama Kesaribath, ನಿಮ್ಮ ರುಚಿ ಅಭಿರುಚಿಯ ಮಾತು. ಇವತ್ತು ನೋಡ್ರಪ್ಪ, ನಮ್ಮ ಕೇಸರಿ ಬಾತ್ ನೋಡಿದಂತ ನಿಮ್ಮಲ್ಲೇ ಪ್ರೇಕ್ಷಕ ಮಹಾಪ್ರಭುಗಳೇ ನೀವೇ ಒಂದು ಕಮೆಂಟ್ ಮಾಡಿದ್ರಿ, ನಮ್ಮಲ್ಲಿ ಬನ್ರಿ ಅಂತ ಹೇಳಿ ಬಹಳ ಪ್ರೀತಿ ಗೌರವ ಅಭಿಮಾನದಿಂದ ಅಡ್ರೆಸ್ ಜೊತೆಗೆ ವಿಳಾಸದ ಜೊತೆಗೆ ಕಮೆಂಟ್ ಮಾಡಿದ್ರಿ. ಸೊ ಆ ಕಮೆಂಟ್ ನೋಡಿ ಬಂದಿದ್ದೀನಿ. ಹಂಗಾದ್ರೆ ಯಾವ ಜಾಗ ಅದು, ಬನ್ರಿ ಹೋಗೋಣ. ಮೊದಲ ಸಲ ನಮ್ಮ TV Vikrama Kesaribath ಸಂಚಿಕೆದಾಗ ಐಸ್ ಕ್ರೀಮ್ ಬಗ್ಗೆ ಒಂದು ಸ್ಪೆಷಲ್ ಎಪಿಸೋಡ್ ಮಾಡ್ಬೇಕಂತ ಬಂದೀವಿ. Himadri special ice cream Rajajinagarದಾಗಿರುವಂತದ್ದು. ಈ ಹಿಮಾದ್ರಿ ಸ್ಪೆಷಲ್ ಐಸ್ ಕ್ರೀಮ್ ಏನೈತ್ಲ, ಇದರ ಲೊಕೇಶನ್ ನಾವು ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ, ಚೆಕ್ ಮಾಡ್ರಿ. ಸೊ ಐಸ್ ಕ್ರೀಮ್ ತಿನ್ನುವಂತ ಅನುಭವ ಅದು ಒಂದು ಬೇರೆ ತರನೇ. ಬ್ಯಾಸ್ಗೆದಾಗೂ ತಿಂತೀವಿ, ಚಳಿಗಾಲದಾಗೂ ತಿಂತೀವಿ, ಆದ್ರೆ ತಿನ್ನುವಂತ ಟೈಮಿಂಗ್ ಏನದಲ್ಲ ಅದು ಬೇರೆ ಬೇರೆ ಅನುಭವನೇ ಕೊಡ್ತದೆ. ಹಂಗಾದ್ರೆ ಇಲ್ಲಿ ಏನೇನ್ ಸ್ಪೆಷಲ್ ಐಸ್ ಕ್ರೀಮ್ ವೆರೈಟಿ ಅದಾವ ಬರ್ರಿ ನೋಡೋಣ. ನೋಡ್ರಪ್ಪ, ಬಹಳ ಪ್ರೀತಿಯಿಂದ ಗೌರವದಿಂದ ಅಭಿಮಾನದಿಂದ ನಮ್ಮ TV Vikrama Kesaribath Video ಮೇಲೆ ಕಮೆಂಟ್ ಮಾಡಿದ್ರು, ಅಡ್ರೆಸ್ ಸಹಿತ ವಿಳಾಸ ಸಮೇತ ಕಮೆಂಟ್ ಮಾಡಿದ್ರು. ನಮ್ಮ himadri ice cream ಒಂದ್ಸಲ ಬನ್ರಿ ಅಂತ ಹೇಳಿ ನಾವು ಬಂದೀವಿ. ಈಗ ಹಿಮಾದ್ರಿ ಐಸ್ ಕ್ರೀಮ್ನಾಗಿರುವಂಥ ಹನುಮಂತ ಅವ್ರ ಅದಾರ, ಮಾತಾಡ್ಸೋಣ. ನಮಸ್ಕಾರ ಹನುಮಂತ ಅವರ.
ನಮಸ್ಕಾರ ಮೇಡಮ್. ಏನು ಹೇಳಬೇಕು ಅಂತ ನಿಜವಾಗ್ಲೂ ತುಂಬ ಎಕ್ಸೈಟ್ಮೆಂಟ್ ಮೇಡಮ್. ನೀವು ವಿಕ್ರಮ್ ಅದನ್ನ ನಾವೆಲ್ಲ ಇಲ್ಲೇ ಇದೇ ಜಾಗದಲ್ಲಿ ಕುತ್ಕೊಂಡು ನಿಮ್ಮ ವಿಡಿಯೋ ಎಲ್ಲ ನೋಡ್ತಾ ಇದ್ದೆ, ಚೌಚೌಬಾತು.
ಇದು ಆಕ್ಚುಲಿ ಚೆನ್ನಾಗಿರೋ.
ಅದರಲ್ಲೂ ನಾನು ಉತ್ತರ ಕರ್ನಾಟಕ ರಾಣೆಬೆನ್ನೂರವನು. ನೀವು ಮಾತಾಡೋದು ಅದು ಅದೇ ಕೇಸರಿ ಬಾತ್ ಅಂತ ನಡೆಸ್ಕೊಡ್ತೀರಲ್ಲ ಮಿರ್ಚಿ ಮಂಡಕ್ಕಿ ಅಂತ, ಅದು ನಿಜವಾಗ್ಲೂ ಮಿಸ್ಸೇ ಮಾಡಲ್ಲ. ನಾನು ಡೈಲಿ ಇದೇ ಜಾಗದಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೆ. ಇವರು ಅಂದರೆ ಏನೋ ನಾನು ನೋಡಿದೆ, ನಮ್ಮ ಮೇಡಮ್ ಅವ್ರಿಗೆ ಒಂದು ಮೆಸೇಜ್ ಹಾಕಿದರೆ ಬರ್ತಾರೇನೋ ಅಂತ. ನಿಜವಾಗ್ಲೂ ನಂಗೆ ಇವಾಗಲೂ ನಂಬೋಕ್ಕಾಗ್ತಾಯಿಲ್ಲ, ಎಕ್ಸೈಟ್ ಆಗ್ತಾ ಇದ್ದೀನಿ. ಅದು ನಿಜವಾಗ್ಲೂ ತುಂಬ ತುಂಬ ಖುಷಿ ಆಗ್ತಾಯಿದೆ. ನಿಮ್ಮದು ವಿಡಿಯೋನೂ ತುಂಬ ನೋಡ್ತಾ ಇರ್ತೀನಿ. ಮೊನ್ನೆ ನೀವು ಯಾವುದೋ ಹೋಟ್ಲಿಗೆ ಹೋಗಿದ್ರಲ್ಲ, ಅದು ಚೆನ್ನಾಗಿತ್ತು. ಮತ್ತು ಅಮ್ಮವರು ನೋಡಿ, ನಾವು ಅವ್ರದ್ದೆಲ್ಲ ಚಿಕ್ಕವರಿದ್ದಾಗಿಂದ ಟಿ ವಿಲಿ ನೋಡಿದ್ವಿ ಅವ್ರನ್ನ. ಅವ್ರ ಬಗ್ಗೆನೂ ನೋಡಿ ನಾವು ಇನ್ನೂ ಅವ್ರು ನೀವು ಅವ್ರ ಮಗಳು ಅಂತ ಹೇಳಿದ್ದು ಇನ್ನೂ ನಿಜವಾಗ್ಲೂ ತುಂಬ ತುಂಬ ಖುಷಿ ಆಯಿತು.
ಈ ನಮ್ಮ ಅಂಗಡಿಗೆ ಬಂದಿದ್ದಂತೂ ಇನ್ನೂ ಅದೇ ನನ್ಗೆ ಇವಾಗಲೂ ನಂಬೋಕ್ಕಾಗ್ತಾಯಿಲ್ಲ ನಿಜವಾಗ್ಲೂ ಇದು.
ಇಲ್ಲ ಇಲ್ಲ, ನಾವು ಸುಮ್ಮನೆ ಹೇಳೋದಿಲ್ಲ ಕಮೆಂಟ್ ಮಾಡ್ರಿ ಅಂತ. ಸೊ ಕಮೆಂಟ್ ಮಾಡಿದ್ರೆ ನೀವು ಅಡ್ರೆಸ್ ಸಮೇತ ಬಹಳ ಖುಷಿ ಆಯಿತು ನಮಗೆ. ಸೊ TV ವಿಕ್ರಮದ ಎಲ್ಲ ಕಾರ್ಯಕ್ರಮಗಳು ನೋಡ್ತಿರ್ತೀರಂದ್ರೆ?
ಖಂಡಿತ ಮೇಡಮ್. ನಾನು ಮೊನ್ನೆ ಈಗ ಕೀರ್ತಿ ಸರ್ ಇದನ್ನು ಮಾಡಿಸಿ ಏನೋ ಇದನ್ನು ನಿಮ್ಮ ಪ್ರೋಗ್ರಾಮ್ ಅಂತೂ ನನ್ನ ಫೇವ್ರೇಟು. ಮತ್ತು ಕೀರ್ತಿ ಸರ್, ಅಜಿತ್ ಸರ್ದು ಇಂಟರ್ವ್ಯೂ ಮಾಡಿದ್ರು, ಮತ್ತು ಸೂಲಿಬೆಲೆ ಸರ್ದು ಇಂಟರ್ವ್ಯೂ ಮಾಡಿದ್ರು. ಅದನ್ನೆಲ್ಲ ನಾನು ಡೌನ್ಲೋಡ್ ಮಾಡಿ ಮನೆಗೆ ಹೋಗಿ ನೋಡ್ಕೊಂಡಿದ್ದೀನಿ. ನಾನು ಆರಾಮಾಗಿ ನೋಡಬೇಕು ಅಂತ ಇಲ್ಲಿ ಶಾಪಲ್ಲಿ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ಡೌನ್ಲೋಡ್ ಮಾಡಿ ನೋಡಿದ್ದೀನಿ ನಾನು. ಅದು ತುಂಬ ಇಷ್ಟ ನನಗೆ. ನಮಗೆ ಇದು ವಿಕ್ರಮ ಅಂದರೆ ನನ್ಗೆ ತುಂಬ ಹಾರ್ಟ್ ಟಚಿಂಗ್. ಯಾಕೆಂದರೆ ನಂಗೆ ಗೊತ್ತಾಯ್ತು ಅದು ಏನು ಕಾನ್ಸೆಪ್ಟು ಅಂತ ಗೊತ್ತಾಗಿದೆ ನನಗೆ.
ಓಕೆ ಓಕೆ, ಈಗ himadri ice cream ನಂಗೆ ಹೆಸರು ಭಾಳ ಇಷ್ಟ ಆಯ್ತು ನನಗೆ. ಹಿಮಾದ್ರಿ ಅಂದ್ರೆ ಹಿಮಾಲಯದಾಗ ಕುಂತಾಗ ಹೆಂಗೆ ತಂಪು ಫೀಲ್ ಬರ್ತೈತಲ್ಲ ಹಂಗೆ himadri ice cream ತಿಂದಾಗ ಅಂತ ಹೇಳಿ. ಈ ಐಸ್ ಕ್ರೀಮ್ ಯಾವಾಗ ಶುರು ಆಗಿದ್ದು, ಎಲ್ಲೆಲ್ಲ ಐತಿ ಮತ್ತೆ ಬ್ರಾಂಚಸ್, ಇದ್ರ ಬಗ್ಗೆ ಹೇಳಿ.
ಹಾಂ ಮೇಡಮ್, ಇದು ಆ್ಯಕ್ಚುಲಿ ಇದ್ರ ಓನರ್ ಬಂದ್ಬಿಟ್ಟು ನನ್ನ ಫ್ರೆಂಡು ಗಣೇಶ ಸುಬ್ರಹ್ಮಣ್ಯ ಹೆಗಡೆ ಅಂತ. ಅವ್ರ ಕಡೆಯಿಂದ ನಾನು ಇದು ಐಸ್ ಕ್ರೀಮ್ ಎಲ್ಲ ಮಾಡೋದು ಕಲ್ತಿದ್ದು ಅವ್ರ ಕಡೆಯಿಂದ. ಮತ್ತು ಅವರು ಇವಾಗ ಮೆಜೆಸ್ಟಿಕ್ಕಲ್ಲಿ ಒಂದು ಬ್ರಾಂಚ್ ಇದೆ, ಅಲ್ಲಿ ಅವರು ಅದನ್ನು ಅವ್ರು ನಡೆಸ್ತಾರೆ, ಇಲ್ಲಿರೋದನ್ನು ನಾನು ನಡೆಸ್ತೀನಿ. ಮೆಜೆಸ್ಟಿಕ್ KG ಸರ್ಕಲಲ್ಲಿ himadri ice cream ಅಂತ. ಆ್ಯಕ್ಚುಲಿ ಹೆಸರು ಅವರು ತುಂಬ ಇಂಟರ್ನೆಟ್ ಎಲ್ಲ ಸರ್ಚ್ ಮಾಡಿ ಏನಾದರೂ ಯೂನಿಕ್ಕಾಗಿ ಇಡಬೇಕು ಅಂತಂದ್ಬಿಟ್ಟು ಅವರೇ ಇಟ್ಟಿದ್ದು ಹಿಮಾದ್ರಿ ಅಂತ. ಮತ್ತು ಇಲ್ಲಿ ಬಂದವರೆಲ್ಲ ಹಿಮಾದ್ರಿ ಅಂತಲೇ ಕರೆಯೋದು ನಮಗೆ ಹಿಮಾದ್ರಿ ಅಂಕಲ್ ಅಂತ, himadri ice cream ಅಂತಲೇ ಹಂಗೆ ಆ ಥರನೇ ಹಂಗೆ ರೆಕಗ್ನೈಸ್ ಮಾಡ್ತಾರೆ.
ಓ ಹಿಮಾದ್ರಿ, ನಿಮ್ಮ ಹೆಸರೇ ಹಿಮಾದ್ರಿ ಆಗೈತಿ.
ಅದು ಒಂದು ಖುಷಿ ಇದೆ ಮೇಡಮ್.
ಆಯ್ತು, ಈಗ himadri ice cream ಅಂದ ಕೂಡಲೇ ಈಗ ಸಾಮಾನ್ಯವಾಗಿ ನಾವು ಐಸ್ ಕ್ರೀಮ್ ಅಂದರೆ ಭಾಳ ಬ್ರ್ಯಾಂಡ್ಗಳು, ನ್ಯಾಷನಲ್ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳು. ನಿಮ್ಮದು ಹೋಮ್ ಮೇಡ್ ಐಸ್ ಕ್ರೀಮ್ ಅಂದರೆ ಏನು ಅಂದರೆ ಒಂದು ಬೇಸ್ ಅಥವಾ ಏನು ಮುಖ್ಯವಾಗಿ ಏನು ಬೇಕು ಅನ್ನೋದು ಹೆಂಗೆ ಹೋಮ್ ಮೇಡ್ ಅಂದ್ರೆ ಹೆಂಗಿದೆ ಹೇಳ್ರಿ.
ಹಾಂ ಮೇಡಮ್, ಹೋಮ್ ಮೇಡ್ ಏನಂದರೆ ಆ್ಯಕ್ಚುಲಿ ನೋಡಿ, ನಂದಿನಿ ಹಾಲು ಎಲ್ರಿಗೂ ಗೊತ್ತಿದೆ. ಎಲ್ಲರೂ ನಾವು ಅದೇ ನಂದಿನಿ ಹಾಲನ್ನೇ ಯೂಸ್ ಮಾಡೋದು. ನಂದಿನಿ ಹಾಲು ಯೂಸ್ ಮಾಡಿಬಿಟ್ಟು ನೆಕ್ಸ್ಟು ಅದು ಏನಂದರೆ ಪ್ರೊಸೀಜರ್ ಇದೆ. ಚೆನ್ನಾಗಿ ಹಾಲು ಕಾಯಿಸ್ಬಿಟ್ಟು ಒಂದು ಡೇ ಫಸ್ಟ್ ಡೇ ಹಾಲು ಕಾಯಿಸಿ ನೆಕ್ಸ್ಟ್ ಡೇ ಅದನ್ನು ಕೋಲ್ಡ್ ಸ್ಟೋರೇಜ್ ಮಾಡಿ ನೆಕ್ಸ್ಟ್ ಡೇಗೆ ನಾವು ಐಸ್ ಕ್ರೀಮ್ ಮಾಡಿಕೊಡೋದು. ಅದು ಮಿಲ್ಕ್ ಬೇಸೆ. ನಾವೇ ಹೋಮ್ ಮೇಡ್ ಅಂದರೆ ನೀವು ಮನೇಲಿ ಹೆಂಗೆ ಮಾಡ್ತೀರಾ ಅದೇ ಥರ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋ ಥರ ಮಾಡ್ತೀವಿ ನಾವು.
ಇಲ್ಲಿ himadri ice ಕ್ರೀಮ್ನಾಗ ಜಾಸ್ತಿ ಅಂದ್ರೆ ಜಾಸ್ತಿ ಸೆಲ್ ಆಗೋದು, ಜನ ಬಂದು ಜಾಸ್ತಿ ಯಾವ ಐಸ್ ಕ್ರೀಮ್ ಜಾಸ್ತಿ ಕೇಳ್ತಾರೆ ನಿಮ್ಮಲ್ಲಿ?
ಮೇಡಮ್ ನೋಡಿ, ಇಲ್ಲಿ ತುಂಬ ವೆರೈಟೀಸ್ ಇದೆ ನಮ್ಮ ಹತ್ರ, ಒಂದು 50 ವೆರೈಟೀಸ್ ಇದೆ. ಅದರಲ್ಲಿ ನಾವು ಯೂನಿಕ್ಕಾಗಿ ಒಂದು ಈಗ ಹೊಸದಾಗಿ 7 ವಂಡರ್ ಅಂತ ಮಾಡ್ತಾಯಿದ್ದೀವಿ. ಅದು ತುಂಬ ಸಿಗ್ನೇಚರ್ ಡಿಶ್ ಆಗ್ಬಿಟ್ಟಿದೆ. ಅದು ಬಿಟ್ಟರೆ ಗಡ್ಬಡ್ ಅಂತ ಇದೆ, 7 ವಂಡರ್ ಇದೆ, ಆಮೇಲೆ ಗೋಲ್ಡನ್ ಚಾಕ್ಲೇಟ್ ಇದೆ, 3 ಸ್ಟಾರ್ ಸ್ಪೆಷಲ್ ಇದೆ, ಮಿನಿ DBC ಅಂತ ಮಾಡ್ತೀವಿ. ನಮ್ಮ ಶಾಪ್ದು ಹಿಮಾದ್ರಿ ಸ್ಪೆಷಲ್ ಅಂತ ಇದೆ. ನಮ್ಮ ಅಂದರೆ ಹಿಮಾದ್ರಿದು ಅಂದರೆ ಹಿಮಾದ್ರಿ ಸ್ಪೆಷಲ್ ಅಂತ ಒಂದು 9 ಫ್ಲೇವರ್ ಐಸ್ ಕ್ರೀಮ್ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸು ತುಂಬ ರಿಚಾಗಿ ಬಂದಿರುತ್ತೆ, ತುಂಬ ರಿಚ್ ಆಗಿರುತ್ತೆ. ನೋಡಿ ಒಂದ್ಸರಿ ಎಲ್ಲ ಟ್ರೈ ಮಾಡಿ, ನಿಮಗೆ ಈಗ ಮಾಡಿಕೊಡ್ತೀನಿ, ನೀವು ನೋಡಿಬಿಟ್ಟು ಹೇಳಿ ನಿಮಗೆ.
ಹೌದೌದು, ನೀವು ಹೇಳ್ತಾ ಇದ್ರೆ ನಮಗೆ ತಿನ್ಬೇಕಂತ ಅನ್ಸ್ಲಿಕತ್ತದ. ಆಮೇಲೆ ಇನ್ನೊಂದು ಈ ಸೆಟಪ್ ನೋಡಿದೆ ನಾನು, ಜಸ್ಟ್ ಹೊರಗೆ ತಂಪದ ಗಾಳಿ ಅದ, ಇಲ್ಲಿ ನೋಡಿದ್ರೆ ನೀವು ಐಸ್ ಕ್ರೀಮ್ ಕೊಡೋರು ನೀವು ಇಷ್ಟು ಸೆಕೆಯಾಗ ಇದು ಏನಿದೆ ಇದು ಅಂದ್ರೆ ಐಸ್ ಕ್ರೀಮ್ ಇಡುವಂಥ ಇದು ಸ್ಟೋರೇಜ್ ಹಿಂಗಿರ್ತದ, ಇದ್ರ ಬಗ್ಗೆ ಹೇಳಿ.
ಇಲ್ಲ, ಏನಂದರೆ ಇದು ಕಾನ್ಸೆಪ್ಟ್ ಏನಂದರೆ ಆ್ಯಕ್ಚುಲಿ ಫ್ರಿಜ್ಜು ಕೋಲ್ಡ್ ಗಾಳಿನ ಎಳ್ಕೊಂಡು ಹೀಟ್ ಗಾಳಿನ ಆಚೆ ಬಿಡುತ್ತೆ.
ಬಿಡ್ತೈತಿ.
ಹಾಂ ಬಿಡುತ್ತೆ. ಅದೇ ನಮಗೆ ಈಗ ಅದೇ ನಮಗೆ ಅದು ಸಿಗ್ತಾ ಇದೆ. ಅದಕ್ಕೂ ನಿಮಗೆಲ್ಲ ಕೋಲ್ಡ್ ಕೊಡ್ತೀವಿ, ನಮಗೆ ನಾವು ಹೀಟಲ್ಲಿ ಇರ್ತೀವಿ.
ನನ್ನ ಮೇಲೆ ಆಣೆ.
ಬಂದಿರೋ ಜನರಿಗೆಲ್ಲ ತಂಪಾದ ಐಸ್ ಕ್ರೀಮ್ ಕೊಡ್ತೀರಿ, ಆದ್ರೆ ನೀವು ಸೆಕೆಯನ್ನ ನೀವು ಹೀಟ್ ಏನೈತಿ ನೀವು ತಗೊಂಡಿರ್ತೀರಿ. ಭಾಳ ನಿಸ್ವಾರ್ಥಿಗಳು ನೀವು. ಈಗ ಆಯ್ತು, ಈಗ ಐಸ್ ಕ್ರೀಮ್ ಮಾಡ್ರಿ, ನೋಡೋಣ ಹೆಂಗೆ ಅನಿಸ್ತ ಅಂತ ನೋಡೋಣ ಈಗ.
ಮಾಡ್ಕೊಡ್ತೀನಿ ಮೇಡಮ್. ಇದು ನಮ್ಮ ಅಂಗಡಿ, ಇದು ಸಿಗ್ನೇಚರ್ ಡಿಶ್ಶು. ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಎಸ್ ನೋಡ್ರಪ್ಪ, ಜಗತ್ತಿನ 7 ಅದ್ಭುತಗಳದಾವ ಅಂತ ಕೇಳಿದ್ದೆ, ಕರ್ನಾಟಕದಾಗನು 7 ಅದ್ಭುತಗಳದಾವ ಅಂತ ಕೇಳಿದ್ದೆ. ಆದ್ರೆ ಐಸ್ ಕ್ರೀಮ್ನಾಗೂ 7 ಅದ್ಭುತಗಳದಾವ. 7 ವಂಡರ್ ಐಸ್ ಕ್ರೀಮ್ ಇದು, ಹಿಮಾದ್ರಿನಾಗ ಸಿಗುವಂಥ ಸ್ಪೆಷಲ್ ಐಸ್ ಕ್ರೀಮ್ 7 ವಂಡರ್. ಹೆಸರೇ ಹೇಳುವಂಗ 7 ಥರ ವೆರೈಟಿ ಸಿಗ್ತಾವ. ಆ ವೆರೈಟಿ ಯಾವ್ಯಾವ ಅಂತ ಹೇಳಿದ್ರು ನನಗೇನು ನೆನಪು ಉಳಿಲಿಲ್ಲ, ಯಾಕಂದ್ರೆ ಇದು ತಿನ್ನೋದ್ರಾಗ ಲಕ್ಷ್ಯ ಐತೆ ನಂದು, ಇದು ಯಾವಾಗ ತಿನ್ಲಿ ಅಂತ ಕುಂತೀನಿ. ಅವು 7 ಯಾವ್ಯಾವ ಅದಾವ ಹೇಳ್ತೀನಿ ತಡ್ರಿ, ಮೊದಲು ತಿಂದು ನೋಡ್ಬಿಡೋಣ ಹೆಂಗದ ಅಂತ ಹೇಳಿ. ಆ ಐಸ್ ಕ್ರೀಮ್ ಮ್ಯಾಲೆಲ್ಲ ಭಾಳ ಫ್ರೆಶ್ ಡ್ರೈ ಫ್ರೂಟ್ಸ್ ಹಾಕ್ಯಾರ, ಚೆರ್ರಿ ಐಸ್ ಕ್ರೀಮ್ನು ಭಾರಿ ಮಸ್ತ್ ಅದ ಟೇಸ್ಟ್, ಬಿಡ್ಲಿಕ್ಕೆ ಮನ್ಸಾಗಲ್ಲ ನೋಡ್ರಿ, ಅಷ್ಟು ಬಾಯಾಗ ಇಟ್ಕೂಡ್ಲೆ ಕರಗ್ತದ, ಅದ್ರಾಗೇನು ಡೌಟ್ ಇಲ್ಲ. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ 7 ವಂಡರ, ಖರೇನೆ ವಂಡರ್ಫುಲ್ ಐಸ್ ಕ್ರೀಮ್ ಇದು, ಭಾಳ ಮಸ್ತ್ ಅದ ಐಸ್ ಕ್ರೀಮ್. 7 ವೆರೈಟಿ ಐಸ್ ಕ್ರೀಮ್ ಅಂತ 7 ಯಾವ್ಯಾವ ಅಂದ್ರೆ ರಾಜ್ಭೋಗ್ ಹೆಸರು ಕೇಳಲಿಕ್ಕೆ ಭಾರಿ ಅದ, red velvet, fruit punch ice cream, special attraction ಅಂದ್ರೆ ಚಿಲ್ಲಿ ಗಾವಾ, ಪೇರು ಪೇರು ಅಂತೀವಲ್ಲ ನಮ್ಮ ಕಡೆ ಚೇಪೆಕಾಯಿ, ಅದ್ರ ಫ್ಲೇವರ್, ಕ್ಯಾಶ್ಯೂ ಕ್ರಂಚ್ ಅದ, ಕೇಸರ್ ಪಿಸ್ತಾ ಮತ್ತು ರೇನ್ಬೋ ಕಾಮನ್ ಬಿಲ್. ಇನ್ನು ನೋಡ್ರಿ ಹೆಸರುಗಳು ಅಷ್ಟೇ ಅದ್ಭುತ, ಟೇಸ್ಟ್ನು ಅಷ್ಟೇ ಅದ್ಭುತ. ಈ ಸಾಮಾನ್ಯವಾಗಿ ನಾವು ಐಸ್ ಕ್ರೀಮ್ ತಿಂದ್ರ ಮೂಡ್ ಚೇಂಜ್ ಆಗ್ತದ, ಹ್ಯಾಪಿ ಮೂಡ್ ಆಗ್ತದ, ಖುಷಿ ಆಗ್ತದ ಅಂತ ಹೇಳ್ತೀವಿ. ಯಾಕಂದ್ರ ಐಸ್ ಕ್ರೀಮ್ನಾಗ ಇರುವಂಥ ಅಮೈನೋ ಆಸಿಡ್ಸ್ ಏನದಲ್ಲ, ನಮ್ಮ ದೇಹದಾಗ ಸಂತೋಷ ಹೆಚ್ಚು ಮಾಡುವಂಥ ಒಂದು ಉತ್ಪತ್ತಿ ಮಾಡುವಂಥ ಸೆರಟೋನಿನ್ ಆ ಅಂಶ ಹೆಚ್ಚಾಗ್ತದ ಐಸ್ ಕ್ರೀಮ್ ತಿಂದಾಗ. ಅದಕ್ಕೆ ನಮಗೊಂಥರ ಮನಸ್ಸು ಖುಷಿ, ಉಲ್ಲಾಸ, ಉತ್ಸಾಹ ಐಸ್ ಕ್ರೀಮ್ ತಿಂದಾಗ. ಅದ್ರಾಗ himadri ice cream ನಾ ಮೊದ್ಲು ಅನ್ಕೊಂಡಿದ್ದೆ ಐಸ್ ಕ್ರೀಮ್ ಅಂದ್ರೆ ಏನಪ್ಪ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳೆಲ್ಲ ಕೇಳಿ ನೀವು ಏನು ಹೋಮ್ ಮೇಡ್ ಐಸ್ ಕ್ರೀಮ್ ಹೆಂಗೆ ಅಂತ ಹೇಳಿ ಹೇಳಿದ್ರು ಅವರು, ಹೆಂಗೆ ಮಾಡ್ತೀವಿ ಅಂತ ಹೇಳಿ ಗೊತ್ತಾಗ್ಲಿಕತ್ತ ನಂಗೆ ರುಚಿನಾಗ. ಇದ್ರ ಮುಂದೆ ಯಾವ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಬ್ಯಾಡ್ರಪ್ಪ, ಅಷ್ಟು ಮಸ್ತ್ ಅದ ನೋಡ್ರಿ ಐಸ್ ಕ್ರೀಮ್.
ಮತ್ತು ಹೇಳ್ತೀನಿ ನಾನು, ಐಸ್ ಕ್ರೀಮ್ನಾಗಿರೋದು ಪ್ರೋಟೀನ್ ಮತ್ತು ಫ್ಯಾಟ್, ಒಳ್ಳೆ ಫ್ಯಾಟ್, ಒಳ್ಳೆ ಕೊಬ್ಬಿದು, ಹಾಲಿನಿಂದ ತಯಾರಿಸಿರುವಂಥದ್ದು, ಕ್ಯಾಲ್ಶಿಯಂ ಇರುವಂಥದ್ದು, ಒಳ್ಳೆ ಪ್ರೋಟೀನ್ ಇರ್ತದ, ಫ್ಯಾಟ್ ಇರ್ತದ, ಜೊತೆಗೆ ಹೇಳಿದ ಸೆರೋಟೋನಿನ್ ಅಂಶ ಹೆಚ್ಚು ಮಾಡುವಂಥದ್ದು. ಹಿಂಗಾಗಿ ಬೇಜಾರಿದ್ರ, ಏನೋ ಒಂದು ಮನ್ಸಿಗೆ ದುಃಖ ಆಗಿತ್ತಂದ್ರೂ ಐಸ್ ಕ್ರೀಮ್ ತಿನ್ಲಿಕ್ಕೆ ಇಷ್ಟಪಡ್ತಾರೆ. ಯಾಕಂದ್ರೆ ಖುಷಿ ಆಗ್ತದೆ ಐಸ್ ಕ್ರೀಮ್ ತಿಂದಾಗ. ನನಗೂ ಅದೇ ಖುಷಿ ಆಗ್ಲಿಕತ್ತದ. ಈ 7 ವಂಡರ್ ಐಸ್ ಕ್ರೀಮ್ ಎಂಜಾಯ್ ಮಾಡ್ಲಿಕತ್ತೀನಿ. ಅಷ್ಟೊತ್ತಿಗೆ ಅಲ್ಲಿ ಇನ್ನೊಂದು ನನಗೆ ಇಲ್ಲಿನ ಸ್ಪೆಷಲ್ ಐಸ್ ಕ್ರೀಮ್ ರೆಡಿ ಆಗ್ಲಿಕತ್ತದ. ಅಷ್ಟರಲ್ಲಿ ಈ ಐಸ್ ಕ್ರೀಮನ್ನು ಕರಗಿಸಿ ಬಿಡುವ.
ಇದು ಕೆಳಗಡೆ ಬ್ರೌನಿ, ಇದು ಮೇಲ್ಗಡೆಗೆ ಹಾಟ್ ಚಾಕ್ಲೇಟ್, ಬಿಸಿ ಇರುತ್ತೆ ಚಾಕ್ಲೇಟು.
ಓ,
ಇದನ್ನ ಹಾಕ್ತಾ ಇದೀವಿ.
ಇದು ಬ್ರೌನಿ, ಇದು ಇವರೇ ತಯಾರಿಸಿರೋದು. ಇದ್ರ ಮೇಲೆ ಹಾಟ್ ಚಾಕ್ಲೇಟ್ ಹಾಕ್ತಾ ಇದ್ದಾರೆ.
ಹೊಗೆ ಹೊಗೆ ಬರ್ತಾ ಇದೆ ಅಂತ.
ಹೊಗೆ ಹೊಗೆ ಬರ್ತಾ ಇದೆ ನೋಡಿ. ಹಾಟ್ ಚಾಕ್ಲೇಟು ಬ್ರೌನಿ ಇಲ್ಲೇ ಇವ್ರ ಮನೇಲೇ ತಯಾರಿಸಿರುವಂಥದ್ದು, home made chocolate, hot chocolate ready ಇರೋದು. ಮೇಲೆ ಇದೊಂದು ice cream scoop, vanilla flavour scoop ಇದೆ. ಸಾಮಾನ್ಯವಾಗಿ ಒಂದು ದೊಡ್ಡ ಡೆತ್ ಬೈ ಚಾಕ್ಲೇಟ್ ತಗೊಂಡ್ರೆ 130 ರೂಪಾಯಿ ಇದೆ ಡೆತ್ ಬೈ ಚಾಕ್ಲೇಟು. ಇದು ನನಗೋಸ್ಕರ ಮಿನಿ ತೊಗೊಂಡಿದ್ದೀನಿ, ಇದಕ್ಕೆ 100 ರೂಪಾಯಿ. Mini death by chocolate, mini DBC, vanilla flavour scoop ice cream ಮೇಲೆ ಕೋಲ್ಡ್ ಚಾಕ್ಲೇಟ್ ಹಾಕಿದ್ದಾರೆ ನೋಡಿದ್ದೀನಿ. ಅದಿನ್ನೇನು ಇನ್ ಮೇಲೆ ಚಾಕ್ಲೇಟ್ ಸಿರಪ್, ಫ್ರೈಡ್ ಬಾದಾಮ್, ಆಮೇಲೆ ಕಾಜು ಸ್ಪ್ರಿಂಕಲ್ಸ್.
ಶ್ವೇತಾ ಮೇಡಮ್ ನೋಡಿ, ನಿಮ್ಮ ಮಿರ್ಚಿ ಮಂಡಕ್ಕಿಲಿ ನೀವು ಮಿರ್ಚಿ ಯಾವಾಗಲೂ ಎಲ್ರಿಗೂ ಮಿರ್ಚಿ ಕೊಡ್ತಾ ಇರ್ತೀರಾ, ನಾವು ನಿಮಗೆ ಸ್ವೀಟ್ ಕೊಡ್ತಾ ಇದೀವಿ, ಡೆತ್ ಬೈ ಚಾಕ್ಲೇಟ್ ಅಂತ, mini death by chocolate.
Okay,
ನೋಡಿ, ಟ್ರೈ ಮಾಡಿ ಹೇಳಿ. ಇದು ನಮ್ಮ ಅಂಗಡಿ signature dish.
yes yes, thank you, thank you.
Okay
Wow, ಇಲ್ಲಿ ಬಿಸಿ ಬಿಸಿ ಆಗಿದೆ ನೋಡ್ರಿ. ಮಿನಿ ಡೆತ್ ಬೈ ಚಾಕ್ಲೇಟ್, ಇದು ಹಿಮಾದ್ರಿ ಸ್ಪೆಷಲ್ ಐಸ್ ಕ್ರೀಮ್, ಇಲ್ಲಿಂದ ಸಿಗ್ನೇಚರ್ ಐಸ್ ಕ್ರೀಮ್ ಇದು. ಈ ಸಾಮಾನ್ಯವಾಗಿ ಇನ್ನೂ ದೊಡ್ಡದು ಬರ್ತದೆ ಇದು ಸೈಜ್ ಒಳಗೆ ಡೆತ್ ಬೈ ಚಾಕ್ಲೇಟು. ಅದಕ್ಕೆ 130 ರೂಪಾಯಿ, ಇದು 100 ರೂಪಾಯಿ. ಇದನ್ನು ಚಲೋ ದೊಡ್ಡದೇ ಅನ್ಸ್ಲಿಕತ್ತದ, ಬಟ್ ಹೇಳಲಿಕ್ಕೆ ಮಿನಿ, ಬಟ್ ಭಾರಿ ಮಸ್ತ್. ಇಲ್ಲಿ ಬಿಸಿ ಅದ, ಮ್ಯಾಲೆ ಐಸ್ ಕ್ರೀಮ್ ಅದ, ಹೆಂಗದ ಅಂತ ನೋಡ್ಬಿಡೋಣ. ಮ್ಯಾಲೆಲ್ಲ ಡ್ರೈ ಫ್ರೂಟ್ಸ್ ಹಾಕ್ಯಾರ. ವಾವ್, ಈ ಸಿರಪ್ ಇದೆಲ್ಲ ಮಿಕ್ಸ್ ಆಗಿ ಕೆಳಗೆ ಬ್ರೌನಿ, ಮನೇಲೇ ಮಾಡಿದಂಥ ಇವರೇ ತಯಾರಿಸಿದಂಥ ಬ್ರೌನಿ ಎಷ್ಟು ಚಂದ ಬರ್ಲಿಕತ್ತದ ನೋಡ್ರಿ ಅದು. ಹಾಂ ಹಾಂ ಹಾಂ, ಡೆತ್ ಬೈ ಚಾಕ್ಲೇಟ್ ಭಾರಿ ಅದ, ಭಾರಿ ಮಸ್ತ್ ಅದ.
ಸ್ವರ್ಗ. ಅದಕ್ಕೆ ಡೆತ್ ಬೈ ಚಾಕ್ಲೇಟ್ ಅಂತ ಹೆಸರಿಟ್ಟಿರ್ಬೇಕು ಮೋಸ್ಟ್ಲಿ. ಸತ್ತ ಮೇಲೆ ಎಲ್ಲಿ ಹೋಗ್ತೀವಿ ಸ್ವರ್ಗಕ್ಕೆ ಅಂತೇಳಿ. ಖರೆ ಹಂಗೆ ಅನ್ಸ್ಲಿಕತ್ತದ. ಅವಾಗೇ ಹೇಳ್ದೆ ಐಸ್ ಕ್ರೀಮ್ ತಿಂದ್ರೆ ಯಾಕೆ ನಮ್ದು ಖುಷಿ ಆಗ್ತದ ಅಂತ ಹೇಳಿ. ಮತ್ತೊಂದು ಐಸ್ ಕ್ರೀಮ್ನ್ಯಾಗ ಒಂದು ಜೀವನದ ವೇದಾಂತ ಅದ ಹೇಳ್ತಾರೆ ಭಾಳಷ್ಟು ಜನ ತಿಳ್ಕೊಂಡವ್ರು ದೊಡ್ಡೋರು. ಜೀವನ ಅಂದ್ರೆ ಒಂದು ಐಸ್ ಕ್ರೀಮ್ ಇದ್ದಂಗೆ, ಅದು ಕರಗೋಕಿನ ಮೊದಲೇ ಎಂಜಾಯ್ ಮಾಡ್ಬೇಕಂತ.
No comments, no comments.
ಹೌದಾ ಇಲ್ಲ? ಈ ಭಾಳಷ್ಟು ಮಂದಿ ನಮ್ದು ಟೈಮ್ ಚಲೋ ನಡೆದಿಲ್ಲ, ನಮ್ಗೆ ಇನ್ನ ಚಲೋ ಟೈಮ್ ಬರ್ತದ, ಇನ್ನ ನಾಳೆ ಬರ್ತದ, ನಾಡ್ದ ಬರ್ತದ ಅಂತ ಕಾಯ್ತಿರ್ತೀರಿ. ಹಂಗಲ್ಲದು, ಈ ಕ್ಷಣ ಇದೇ ನಮ್ಮ ಬದುಕು. ಜೀವನ ಕರಗೋಕಿನ ಮುಂಚೆ ಮರಗ್ಲಾರ್ದೇನೆ ಈ ಕ್ಷಣನ ಬದುಕಬೇಕು ಅಂತ ಹೇಳಿ ಐಸ್ ಕ್ರೀಮ್ ನಮಗ್ ಪಾಠ ಹೇಳ್ಕೊಡ್ತದ್ರಿ. ಐಸ್ ಕ್ರೀಮ್ ಮೂಲಕನೂ ನಾವು ಜೀವನದ ಪಾಠ ಕಲಿಬೋದು. ಡೆತ್ ಬೈ ಚಾಕ್ಲೇಟ್ ಬಹಳ ಅದ್ಭುತವಾಗ್ಯದ. ಹಿಮಾದ್ರಿ ಐಸ್ ಕ್ರೀಮಿಗೆ ಬಂದಾಗ ನೀವು ಈ ಡೆತ್ ಬೈ ಚಾಕ್ಲೇಟ್ ತಿನ್ಲಾರ್ದೆ ಹೋಗ್ಬೇಡ್ರಿ. ಡೆಫಿನೆಟ್ಲಿ ಇದು ತಿನ್ಲೇಬೇಕು ನೀವು ಐಸ್ ಕ್ರೀಮ್, ಭಾರಿ ಮಸ್ತ್ ಅದ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಸಾಯೋಕಿನ ಮೊದಲು, ಡೆತ್ ಆಗೋಕಿನ ಮೊದಲು rajajinagarದಾಗಿರುವಂಥ ಹಿಮಾದ್ರಿ ಸ್ಪೆಷಲ್ ಐಸ್ ಕ್ರೀಮ್ ಇಲ್ಲಿ ಬಂದು ನೀವು ಡೆತ್ ಬೈ ಚಾಕ್ಲೇಟ್ ತಿಂದು ಬಿಡ್ರಿ, ನಿಮ್ಮ ಹುಟ್ಟು ಜೀವನ ಅನ್ನೋದು ಸಾರ್ಥಕ ಅನ್ಸ್ಬಿಡ್ತದ. ಡ್ರೈ ಫ್ರೂಟ್ಸ್ ನೋಡಿ ಎಷ್ಟೊಂದು ಹಾಕಿದ್ದಾರೆ. ಫ್ರೈಡ್ ಬಾದಾಮ್, ತುಂಬಾ ಕ್ರಂಚಿ ಕ್ರಂಚಿ ಬಾದಾಮ್, ಕಾಜು ಎಲ್ಲ ಫ್ರೆಶ್ ಫ್ರೆಶ್ ಆಗಿರುವಂಥದ್ದು. ಬಹಳಷ್ಟು ಕಡೆ ಐಸ್ ಕ್ರೀಮ್ ಮೇಲೆ ಹಾಕಿರುವಂಥ ಡ್ರೈ ಫ್ರೂಟ್ಸು ಆ ಫ್ರೆಶ್ನೆಸ್ ಕಳ್ಕೊಂಡಿರ್ತದೆ, ಫ್ರೆಶ್ ಇರಂಗಿಲ್ಲ, ಭಾಳ ದಿನದ್ದು ಹಳಿವಿರ್ತಾವ. ಆದ್ರೆ ಇಲ್ಲಿ ಸ್ಪೆಷಲ್ ನೋಡ್ರಿ, ಈಗ ಫ್ರೆಶ್ ಆಗಿ ಹುರಿದಿರುವಂಥ ಬಾದಾಮ ಕ್ರಂಚಿನೆಸ್, ಆ ಫ್ರೆಶ್ನೆಸ್ಸು ತಿಂದಾಗ ಗೊತ್ತೇ ಆಗ್ಬಿಡ್ತದ ನಮಗ ಆ ಕ್ವಾಲಿಟಿ. ನೋಡ್ರಪ್ಪ, 7 ವಂಡರ್ ಐಸ್ ಕ್ರೀಮ್ ತಿಂದ, death by chocolate ice cream ತಿಂದೆ. ಲಾಸ್ಟಲ್ಲಿ ಇದೊಂದು ರೋಸ್ ಮಿಲ್ಕ್ ಕುಡಿಯೋಣ ಅಂತ ಹೇಳಿ ಹಾಲನ್ನ ಚೆನ್ನಾಗಿ ಕಾಯಿಸಿ ಕೋಲ್ಡ್ ಸ್ಟೋರೇಜ್ ಮಾಡಿರ್ತಾರೆ. ಕೋಲ್ಡ್ ಸ್ಟೋರೇಜ್ ಮಾಡಿ ಆದ್ಮೇಲೆ rose flavour rose powder ಇರ್ತೈತಲ್ಲ, ಫ್ಲೇವರ್ ಆ್ಯಡ್ ಮಾಡಿ ಕೊಡುವಂಥದ್ದು. ಇಲ್ಲಿ ಬಹಳ ಹಿಮಾದ್ರಿ ಸ್ಪೆಷಲ್ ಐಸ್ ಕ್ರೀಮ್ ಇಲ್ಲಿ ಬಂದವರೆಲ್ಲ ಜಾಸ್ತಿ ರೋಸ್ ಮಿಲ್ಕ್ ಕುಡಿಯೋದನ್ನ ನೋಡ್ಲಿಕ್ಕತ್ತಿದ್ದೆ ನಾನು. ಸೊ ಇದೊಂದು ಟೇಸ್ಟ್ ಮಾಡಿ ನೋಡೋಣ ಅಂತ ಹೇಳಿ. ಎಲ್ಲ ಆ ನಮ್ಮತನ ಗೊತ್ತಾಗ್ಲಿಕತ್ತ ನೋಡ್ರಿ. ಹಾಲು ಇಲ್ಲಿನ ಒಂದು ಸ್ಥಳೀಯವಾಗಿ ಸಿಗುವಂತ ಹಾಲನ್ನ ಕಾಯಿಸಿ ಇಲ್ಲಿನ ಒಂದು ಪ್ರಾಸೆಸ್ಸು ಯಾವುದೇ ಅಂದ್ರೆ ಏನ್ ಇದ್ರಲ್ಲಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಗೊತ್ತಾಗ್ಬಿಡ್ತದ. ಬಹಳ ಸಿಂಪಲ್ ಅದ, ಬಹಳ ಟೇಸ್ಟಿ ಅದ, ಮಸ್ತ್ ಅದ. ಹಿಮಾದ್ರಿ ಸ್ಪೆಷಲ್ ಐಸ್ ಕ್ರೀಮ್ ತಿನ್ಲಿಕ್ ಬಂದ್ರಿ ಅಂದ್ರೆ ನೀವು ಲಾಸ್ಟಿಗೆ ಒಂದು ರೋಸ್ ಮಿಲ್ಕ್ ಜೊತೆ ಒಂದು ಇಡೀ ಒಂದು ಸ್ನ್ಯಾಕ್ ಅನ್ಬೋದು, ಐಸ್ ಕ್ರೀಮ್ದ ಡಿಶ್ ಕಂಪ್ಲೀಟ್ ಡಿಶ್ ಮುಗೀತದ ನೋಡ್ರಿ, ಮಸ್ತ್ ಅದ.
ಇಲ್ಲಿಬ್ರು ಸ್ಟೂಡೆಂಟ್ಸು himadri ice cream ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ರು. ಕೇಳೋಣ ಅನ್ನೋಷ್ಟರಲ್ಲಿ ಕೈಯಲ್ಲಿ ರೋಸ್ ಮಿಲ್ಕ್ ಬಂದ್ಬಿಟ್ಟಿದೆ. ಸೊ ಏನು ಮಾಡ್ತಿದ್ದಾರೆ, ಎಲ್ಲಿ ಓದ್ತಿದ್ದಾರೆ ಕೇಳೋಣ ಇರಿ. ನಿಮ್ಮ ಹೆಸರು?
ಐಶ್ವರ್ಯ ಆನಂದ್.
ಓಕೆ, ನೀವು ಇಬ್ಬರು ತುಂಬ ಐಸ್ ಕ್ರೀಮ್ ಎಂಜಾಯ್ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೆ. ಹೇಗೆ ಅನ್ಸುತ್ತೆ ಇಲ್ಲಿನ ಐಸ್ ಕ್ರೀಮ್?
ತುಂಬ ಟೇಸ್ಟಿಯಾಗಿ ಅನಿಸುತ್ತೆ, ಚೆನ್ನಾಗೂ ಇದೆ. ಟ್ರೈ ಮಾಡಬೇಕು. ಬೇರೆ ಬೇರೆ ಫ್ಲೇವರ್ಸ್, ತುಂಬ ಫ್ಲೇವರ್ಸ್ ಇದೆ ಟ್ರೈ ಮಾಡೋಕ್ಕೆ. ಎಲ್ಲರೂ ಬಂದು ಟ್ರೈ ಮಾಡಿ.
ನಿಮ್ಗಿಲ್ಲಿ ಫೇವ್ರೇಟ್ ಫ್ಲೇವರ್ ಯಾವುದು?
ನಂದು ರೆಡ್ ವೆಲ್ವೆಟ್ ಫೇವ್ರೇಟ್.
ಓ, ನಿಮ್ಮ ಹೆಸರು?
ಸುಹಾಸ್.
ಹಾಂ, ನೀವು ಏನು ಓದ್ತಾ ಇರೋದಾ?
ಎಸ್, ಡಿಪ್ಲೊಮೊ ಓದ್ತಿದ್ದೀನಿ.
ಇಲ್ಲಿ ಯಾವಾಗಲೂ ಬರ್ತಾ ಇರ್ತೀರಾ?
ಹಾಂ, ಬರ್ತಾಯಿದ್ದೀವಿ, ಒನ್ ಇಯರಿಂದ ಬರ್ತಿದ್ದೀವಿ.
ಹಾಂ, ಏನು ಇಷ್ಟ ಆಗುತ್ತೆ ತುಂಬ?
ಚಾಕ್ಲೇಟು, ರೆಡ್ ವೆಲ್ವೆಟ್, ಬೇರೆ ಬೇರೆ ಡಿಫ್ರೆಂಟ್ ಟೈಪ್ಸು.
ಇಲ್ಲಿ ತನಕ ಎಲ್ಲ ಫ್ಲೇವರ್ ಟ್ರೈ ಮಾಡಿಬಿಟ್ಟಿದ್ದೀರಾ?
ಹಾಂ, ಆಲ್ಮೋಸ್ಟ್ ಅನ್ಬೋದು.
ಹಾಂ, ಏನು ತುಂಬ, ಹಾಂ, ಏನು ಡಿಫ್ರೆಂಟ್ ಏನು ಅನ್ಸುತ್ತೆ ಇಲ್ಲಿ, ಏನು ತುಂಬ ಇಷ್ಟ ಆಗೋದು?
ಹಾಂ, ಫ್ರೀ ಇರೋ ಟೈಮಲ್ಲಿ ಬರ್ತಿರ್ತೀವಿ, ಹೋಗ್ತಿರ್ತೀವಿ. ಡಿಫ್ರೆಂಟ್ ಎಲ್ಲ ಡಿಫ್ರೆಂಟ್, ಅವರವರು ರೆಸಿಪೀಸ್ ಅವ್ರು ಮಾಡಿ ಅವರು ಕೈಯಿಂದ ಕೊಡ್ತಾರೆ.
ಹಾಂ,
ಅವ್ರು ಟೇಸ್ಟ್ ಮಾಡೋದು ನಾವು ಅಷ್ಟೇ.
ಓಕೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ
ಯಾವ ಇವು ಇವೆಲ್ಲ?
ಖತಮ್.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ TV Vikrama Kesaribath ನೋಡಿ ಕಮೆಂಟ್ ಮಾಡಿದ್ರಪ್ಪ, ನಮ್ಮಲ್ಲಿ ಬನ್ರಿ ಅಂತ ಹೇಳಿ. rajajinagar ದಾಗಿರುವಂತ ಹಿಮಾದ್ರಿ ಸ್ಪೆಷಲ್ ಐಸ್ ಕ್ರೀಮ್, ಇದರದ ಲೊಕೇಶನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಬಹಳ ಬೆಸ್ಟ್ ಅದ home made ice cream. Ice cream ಅಂದ ತಕ್ಷಣ ನಾವು ಫಸ್ಟ್ ಟೈಮ್ ಅಂದ್ರೆ ಕೇಸರಿ ಬಾತ್ನಾಗ ಒಂದು ಐಸ್ ಕ್ರೀಮ್ ಎಪಿಸೋಡ್ ಮಾಡೀವಿ. ಇದೂನು ಬಹಳ ವಿಭಿನ್ನ ಅನುಭವ ಕೊಟ್ಟದ್ ನನಗ. ಇದನ್ನ ನೋಡಿ ನಿಮ್ಮಲ್ಲೂ ಒಂದು ಪ್ರೇರಣೆ ಆಯ್ತು, ಹೊಸ ಸ್ಫೂರ್ತಿ ಬಂತು ಅಂದ್ರೆ ಖಂಡಿತ ನೀವು ಕಮೆಂಟ್ ಮಾಡ್ರಿ. ಎಲ್ಲಿ ನಿಮ್ಮದೇ hotel ಇರ್ಬೋದು ಅಥವಾ ನೀವು ನೋಡಿರೋಂಥ hotel ಇರ್ಬೋದು, ಅದ್ಭುತವಾಗಿರುವಂತಹ ಊಟ, ಏನು ವೆರೈಟಿ ಡಿಫ್ರೆಂಟ್ ಆಗಿರುವಂಥದ್ದು ಇರಬಹುದು. ಎಲ್ಲೇ ಕಂಡ್ರೂ ಕೂಡ ನೀವು ನಮ್ಮ TV Vikrama Kesaribath Video ಮೇಲೆ ಕಮೆಂಟ್ ಮಾಡಬಹುದು. ಅಷ್ಟೇ ಅಲ್ಲ, ನಾವು ಕೊಟ್ಟಿರುವಂತಹ ಇಮೇಲ್ ಐಡಿಗ್ನು ಕಳಿಸಬಹುದು. ಸೊ ಇದಾಗಿತ್ತು ಈ ವಾರದ TV Vikrama Kesaribath. ಇಲ್ಲಿರುತ್ತೆ ಸಖತ್ ಊಟ, ಒಳ್ಳೆ ನೋಟ, ಜೀವನದ ಪಾಠ. ಸದ್ಯಕ್ಕೆ ನನ್ನ ಕಡೆಯಿಂದ ಬೈ ಬೈ, ಟಾಟಾ.
ಓಟ್ ಬತ್ತೀಯಾ? ಟಾಟಾ ಓಟ್ ಬಾ.
ನಿಮ್ಮ ಹೋಟೆಲ್ನಲ್ಲೂ ಹೀಗೆ ಡಿಫ್ರೆಂಟ್ ಆಗಿ ಸ್ಪೆಷಲ್ ಆಗಿ ಡಿಸೈನ್ ಮಾಡಿದೀರಾ, ರುಚಿ ರುಚಿಯಾದ ಊಟ ಸಿಗುತ್ತಾ? ಹಾಗಾದ್ರೆ ಮತ್ತ್ಯಾಕೆ ತಡ? ನಿಮ್ಮ ಹೋಟೆಲ್ನ ವಿವರಗಳನ್ನ ಈ ಕೆಳಕಂಡ ಇಮೇಲ್ಗೆ ಕಳಿಸಿಬಿಡಿ. ನಾನು ನಿಮ್ಮ ಹೋಟೆಲ್ಗೆ ಬರ್ತೀನಿ, ಟೇಸ್ಟ್ ಮಾಡ್ತೀನಿ, ರುಚಿ ಹೇಗಿದೆ ಅಂತ ಹೇಳ್ತೀನಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.